Hello friends, welcome to Smile Talk Paramedical channel. Friends, Paramedical Board ವತಿಯಿಂದ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ಇದೇ ತಿಂಗಳು ನಿಮಗಳಿಗೆ 24ರಿಂದ 29ನೇ ತಾರೀಕು ತನಕ ನಿಮ್ಗೆ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಏನಂದರೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇದು ಆನ್ಲೈನ್ ಇರುತ್ತೆ, ಆಫ್ಲೈನ್ ಇರೋದಿಲ್ಲ. ಅಂದರೆ ಬೆಂಗಳೂರಿಗೆ ಹೋಗುವಂತಹ ಒಂದು ಅವಶ್ಯಕತೆ ಇರುವುದಿಲ್ಲ. ಆನ್ಲೈನ್ ಮುಖಾಂತರ ಹೇಗೆ ನೀವು ಫಸ್ಟ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಮಾಡಿದ್ರಿ, ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಮಾಡಿದ್ರಿ, ಅದೇ ರೀತಿಯಾಗಿ ಆನ್ಲೈನ್ ಮುಖಾಂತರ ಆಗುತ್ತೆ. ಸೇಮ್ ಆಪ್ಷನ್ ಎಂಟ್ರಿ ಮಾಡಬೇಕು. ಮತ್ತು ಕಾಲೇಜ್ ಲಿಸ್ಟನ್ನು ಕೂಡ ಬಿಡ್ತಾರೆ, ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಬ್ಯಾಲೆನ್ಸ್ ಇದಾವೆ ಅನ್ನೋದನ್ನು ಕೂಡ ಬಿಡ್ತಾರೆ. ಬಟ್ ಈಗ ರಿಸಲ್ಟ್ ಏನಪ್ಪ ಅಂದರೆ ಡೇಟ್ ಅನೌನ್ಸ್ಮೆಂಟ್ ಆಗಿದೆ, 29ರಿಂದ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ ಈಗ ಈಗ ಇನ್ನೂ ಏನಂತಂದರೆ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಲಿಂಕನ್ನು ಕೊಟ್ಟಿಲ್ಲ. ಯಾವಾಗಂದರೆ 24ನೇ ತಾರೀಕಿಗೆ ನಿಮಗೆ ಲಿಂಕನ್ನು ಕೊಡ್ತಾರೆ. ಅವಾಗ ನೀವು ಇಲ್ಲಿ ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. ಆಪ್ಷನ್ ಎಂಟ್ರಿ ಲಿಂಕ್ ಓಪನ್ ಆದ ತಕ್ಷಣವೇ ನಾನು ಅಪ್ಡೇಟ್ ಕೂಡ ಮಾಡ್ತೇನೆ. ಅದರ ಜೊತೆಗೆ ನೀವು ಕೂಡ ನೋಡ್ತಾ ಇರಬೇಕು ವೆಬ್ಸೈಟ್ಗಳನ್ನು. ಮತ್ತು ಮೆಸೇಜ್ ಬರುತ್ತೆ ಅಂತ ಕಾಯಕ್ಕೆ ಹೋಗಬೇಡ್ರಿ. ಮೆಸೇಜ್ ಬರುತ್ತೆ, ಕಾಲ್ ಮಾಡ್ತಾರೆ ಅಂತ ಈ ರೀತಿ ಇರುವುದಿಲ್ಲ. ಎಲ್ಲನೂ ಕೂಡ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಿರ್ತಾರೆ, ನಾನು ಕೂಡ ಅಪ್ಡೇಟ್ ಮಾಡ್ತಿರ್ತೇನೆ. ಆಮೇಲೆ ಸೀಟ್ ಮ್ಯಾಟ್ರಿಕ್ಸ್ಗಳನ್ನು ಕೂಡ ಬಿಡ್ತಾರೆ. ಅಂದರೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದಾವೆ, ಎಷ್ಟು ಕಾಸ್ಟಿಗೆ, ಅಂದರೆ ಯಾವ ಕಾಸ್ಟಿಗೆ ಎಷ್ಟು ಸೀಟ್ ಇದಾವೆ ಅನ್ನೋದನ್ನು ಕೂಡ ಅವರು ರಿಲೀಸ್ ಮಾಡ್ತಾರೆ. ಅದು 24ನೇ ತಾರೀಕಿಗೆ ಬರುತ್ತೆ ನಿಮಗೆ. 24ರಿಂದ 29 ತಾರೀಕು ತನಕ ನೀವು ಎಲ್ಲ ಒಂದು ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದಾವೆ ಅಂತ ನೋಡಿಕೊಂಡು ಆಮೇಲೆ ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. ಆಮೇಲೆ ಅದರ ಜೊತೆಗೆ ಏನಂತಂದರೆ, ಈಗಾಗಲೇ ನೀವು ಏನಂತಂದರೆ ಸೀಟ್ಗಳನ್ನು ಪಡ್ಕೊಂಡಿದ್ರಿ, ಆದರೆ ನೀವು ಅಡ್ಮಿಷನ್ ಆಗಿಲ್ಲ ಅಂತಂದರೆ ಆ ಒಂದು ಸೀಟ್ಗಳನ್ನು ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಕಾಲೇಜಲ್ಲಿ ನೀವು ಹೇಳಿರಬೇಕು, ಕಾಲೇಜಿನವ್ರಿಗೆ ಹೇಳಬೇಕು, ನಾವು ಅಡ್ಮಿಷನ್ ಆಗೋದಿಲ್ಲ, ಕ್ಯಾನ್ಸಲ್ ಮಾಡಿ ಅಂತಂದರೆ ಅವ್ರು ಮಾಡಿರ್ತಾರೆ. ಅದು ಇದನ್ನು ಇಲ್ಲ ಅಂತಂದರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ತೊಂದರೆ ಆಗುತ್ತೆ. ಯಾಕಂದರೆ ಅವ್ರಿಗೆ ಸೀಟ್ ಕ್ಯಾನ್ಸಲ್ ಮಾಡಿಲ್ಲ ಅಂತಂದರೆ ನಿಮಗೆ ಆಪ್ಷನ್ ಎಂಟ್ರಿ ತೋರಿಸೋದಿಲ್ಲ. ಹೀಗಾಗಿ ಅದನ್ನು ಸೀಟುಗಳನ್ನು ಕೂಡ ನೀವು ಹೇಳಿರ್ಬೇಕು ಅವರಿಗೆ, ನಾವು ಬರೋಕ್ಕಾಗೋದಿಲ್ಲ ಅಥವಾ ಅಡ್ಮಿಷನ್ ಮಾಡಿಸೋದಿಲ್ಲ ಅಂದರೆ ಅವರು ಕ್ಯಾನ್ಸಲ್ ಮಾಡಿರ್ತಾರೆ. ಅದನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಓಕೆ, ಮತ್ತೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಜೊತೆಗೆ ಕೂಡ ನಾನು ಸಮ್ಟೈಮ್ಸ್ ಲೈವಲ್ಲೂ ಕೂಡ ಬಂದಾಗ ಕೂಡ ನೀವು ಮಾಹಿತಿಯನ್ನು ಕೂಡ ಕೇಳ್ಬೋದು. ಜೊತೆಗೆ ಅಭ್ಯರ್ಥಿಗಳು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.